Audio Jungle. Audio Jungle.
एकदन्ताय विद्महे वक्रतुण्डाय धीमहि तन्नो दन्ती प्रचोदयात्। सुलग्ना सावधान, सुमुहूर्ता सावधान, श्रीलक्ष्मीनारायण ध्यान सावधान। सुलग्ना सावधान, मुहूर्ता सावधान, श्रीलक्ष्मीनारायण।
ವಿಶ್ ಮಾಡೋಣ ಅಂತ ಬಂದಿದ್ದೀನಿ. ಒಳ್ಳೇದಾಗಲಿ ಕಣ. ಕನ್ನಡ ಇಂಡಸ್ಟ್ರಿಯಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲೂ ತುಂಬ ದೊಡ್ಡ ಹೀರೋ ಆಗಿ, ದೊಡ್ಡ ಸ್ಟಾರ್ ಆಗಿ ಆದಷ್ಟು ಬೇಗ ಅಂತ ವಿಶ್ ಮಾಡ್ತೀನಿ. ಆ್ಯಂಡ್ ಎಲ್ಲನೂ ಹೊಸ ಪ್ರತಿಭೆಗಳು ಸೇರಿ ಮಾಡ್ತಿರುವಂಥ ಸಿನಿಮಾ. ಸೊ ನಿಮಗೂ ಅಷ್ಟೇ ಆಲ್ the best, ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ.
ಇದು ನನ್ನ ಎರಡನೇ ಮೂವಿ ಈ ಫಿಲ್ಮು. ಫಸ್ಟ್ ಮೂವಿ ಸಾಗುತ್ತಾ ದೂರ ದೂರ ಅಂತ ಮಾಡಿದ್ದೆ, ಅದರಲ್ಲೂ ಮಹೇಶ್ ಹೀರೋ ಇದ್ದರು. ಸೊ ಆ ಮೂವಿ ಚೆನ್ನಾಗಿ ನಡೀತು. Because of corona ಮುಂದೆ ಬರಲಿಲ್ಲ. ಇನ್ನು ಎಡ್ಜ್ ಆಫ್ ಕರೋನಾ ನಾವು ಅದು ಮೂವಿ ರಿಲೀಸ್ ಮಾಡಿದ್ವಿ. ಜಸ್ಟ್ 1-2-3 ವೀಕ್ಸ್ ಓಡ್ತು. ಬಟ್ ಇಷ್ಟು ವರ್ಷ ಕಾಯ್ತಾ ಇದ್ದೆ, ಒಳ್ಳೆ ಸ್ಕ್ರಿಪ್ಟ್, ಒಳ್ಳೆ ಮೂವಿ ಸ್ಟೋರಿ ಬೇಕಂತ ಹೇಳಿ. ಸೊ ನನಗೆ 4 ವರ್ಷ ಬೇಕಾಯಿತು. ಮತ್ತೆ ಸೇಮ್ ಮಹೇಶ್ಗೆ ನಾನು ಆಲ್ರೆಡಿ ಪ್ರಾಮಿಸ್ ಮಾಡಿದ್ದೆ ಆ ಮೂವಿ ಮಾಡಬೇಕಾದ್ರೆ. ಸೊ ಇನ್ನೊಂದು ಮೂವಿ ನಾ ಡೆಫಿನೆಟ್ ನಿನ್ನ ಜೊತೆನೇ ಮಾಡ್ತೀನಿ, ಬೇರೆ ಯಾರ ಜೊತೆನೂ ಮಾಡೋಲ್ಲ ಅಂತ. ಸೊ ಅದ್ರ ಸಲುವಾಗಿ ಮತ್ತೆ ಈ ಮೂವಿ ಒಳ್ಳೆ ಸ್ಟೋರಿ ತೊಗೊಂಬಂದರು ಅಕುಲ್, ಒಂದು ಒಳ್ಳೆ ಸ್ಟೋರಿ, ಒಳ್ಳೆ love story with mix of the mother sentiment ತಂದರು. ಸೊ ಆ ಇದಕ್ಕೋಸ್ಕರ ಈ ಮೂವಿನ ನಾನು ಪ್ರೊಡ್ಯೂಸ್ ಮಾಡಿದ್ದೇನೆ. ಸೊ ಇದು ಸೆಕೆಂಡ್ ಮೂವಿ ಫ್ರಮ್ ಖುಷಿ ಕನಸು ಕ್ರಿಯೇಷನ್ಸ್ ಬ್ಯಾನರಿಂದ. ಸೊ ಮುಂದೆ ಮಾಡಬೇಕಂತಿದ್ದು movie yearly once, hope for good in future. Thank you. Shoot already start ಆಗಿದೆ, ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ಇವತ್ತು ಮುಹೂರ್ತ ಆಯಿತು. Maybe within a month, 2 months ಒಳಗಡೆ ಎಲ್ಲ ಮುಗಿಸ್ಕೊಂಡು we have to come in December ಬರಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ದೆ for the movie release. Main story ಇದರಲ್ಲಿ ಮೇನ್ ಕಂಟೆಂಟ್ ಚೆನ್ನಾಗಿದೆ. ಮೇನ್ ನನಗೆ ಯಾವಾಗಲೂ ನಾನು ಹೇಳ್ತೇನೆ, ಮದರ್ ಸೆಂಟಿಮೆಂಟ್ ಲವ್ ಸ್ಟೋರಿ ಇದ್ದರೆ ನಾನು ಪ್ರೊಡ್ಯೂಸ್ ಮಾಡ್ತೇನೆ ಅಂತ ಮಹೇಶಿಗೆ ಹೇಳ್ತಾ ಇದ್ದೆ, ಸೊ ಅಕುಲ್ಲಿಗೆ. ಸೊ ಆ ರೀಸನ್ಗೆ ನಾನು ಮತ್ತೆ ಸೇಮ್ ನಾನು ಸಾಗುದ ದೂರ ದೂರ ನಾನು ಮೂವಿ ಮಾಡಿದ್ದು ಮದರ್ ಸೆಂಟಿಮೆಂಟ್ ಸಲುವಾಗಿ. ಸೊ ಅದೇ ಇದರಲ್ಲಿ ಇದು ಮಾಡ್ತಾ ಇರೋದು. ಸೊ ನಾನು ಫಿಲ್ಮ್ ಲ್ಯಾಂಡಿಂದ ಬಂದವನಲ್ಲ, my other business ಇದೆ, but due to a good story ನಾನು ಈ ಮೂವಿ ಪ್ರೊಡ್ಯೂಸ್ ಮಾಡ್ತಾ ಇರೋದು. ಲೊಕೇಶನ್ ಅದೇ ಬೆಂಗಳೂರು ಸುತ್ತಮುತ್ತನೇ ಎಲ್ಲ.
ಎಲ್ಲ ಬೆಂಗಳೂರು ಸುತ್ತಮುತ್ತಲೇ ಮ್ಯಾಕ್ಸಿಮಮ್ ಮಾಡ್ತಾ ಇರೋದು. ಸಾಂಗ್ ನೋಡ ಹೊರಗಡೆ ಮಾಡಬೇಕಂತಿದೆ, ಔಟ್ಸೈಡ್ ಬೆಂಗಳೂರು ಆಲ್ಸೋ.
ನನ್ನ ಹೆಸರು ಅಕುಲ್ ಅಂತ. ಇದು 4ನೇ ಸಿನಿಮಾ. ಸೊ ಇದು ಒಂದು ಲೋಕಲ್ ಏರಿಯಾದಲ್ಲಿ ನಡೆಯುವಂಥ ಕತೆ. ಅಂದರೆ ಒಂದು ಇನ್ನೋಸೆಂಟ್ ಹುಡುಗ, ಆಟ ಆಡ್ಕೊಂಡಿರುವಂಥ ಹುಡುಗನ್ನ ಸೊ ಏರಿಯಾದಲ್ಲಿ ಲೀಡ್ರ್ಗಳು ಟಾರ್ಗೆಟ್ ಮಾಡಿದ್ರೆ ಸೊ ಅವನು ಯಾವ ರೇಂಜ್ಗೆ ಸ್ಪೇಸ್ ಮಾಡ್ತಾನೆ ಅನ್ನೋದು ಒಂದು ಲೋಕಲ್ ಕತೆ. ಸೊ ಇದರಲ್ಲಿ ಎಮೋಷ್ನಲ್ ಇದೆ, ಆ್ಯಕ್ಷನ್ ಇದೆ, ಸಾಂಗ್ಸ್ ಇದೆ, ಮೇಯ್ನಾಗಿ ಒಂದು ಮದರ್ ಸೆಂಟಿಮೆಂಟ್ ಇದೆ. ಸೊ ಇದನ್ನು ಸರ್ ಕತೆ ಹಿಂಗೆ ಮಾಡ್ಕೊಂಡಿದ್ದೀವಿ ಮಾಡಿ ಅಂತ ಕೇಳಿದ ತಕ್ಷಣ ದಿಢೀರ ಒಪ್ಕೊಂಡು ನಮ್ಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ ಅವರು. ಮತ್ತು ಇದಕ್ಕೆ ಮ್ಯೂಸಿಕ್ ಬಂದು ಮಂಜು ಮಹಾದೇವ್ ಅಂತ, ಮತ್ತು ಕ್ಯಾಮ್ರಾಮನ್ ಬಂದು ಆಲೇಶ್ ಅಂತ, ಅವರು ಸುಮಾರು ಸಿನಿಮಾಗಳು ಮಾಡಿದ್ದಾರೆ. ಮತ್ತು ಆ್ಯಕ್ಷನ್ ಬಂದು ವಿಕ್ರಮ್ ಅವರು ಮತ್ತು ವಿನೋದ್ ಮಾಸ್ಟ್ರು ಮಾಡ್ತಿದ್ದಾರೆ, KN Prakash editor. ಮತ್ತು ಆರ್ಟಿಸ್ಟ್ ಅಂತ ಬಂದರೆ ನಮ್ಮ ಯಶ್ ಶೆಟ್ಟಿ ಸಾರು, ವರ್ಧನ್ ಸಾರು, ಮತ್ತು ಜಾಕ್ ಸಾರು, ಸುಮಾರು ಜನ ಒಂದಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ. ಮಹೇಶ್ ಇದ್ದು ಈ ಸಿನಿಮಾದಲ್ಲಿ ಬೇರೆ ಲೆವೆಲಲ್ಲೇ ನೋಡ್ಬೋದು, ಅವರು ಪರ್ಸ್ನಾಲಿಟಿ ಆಗ್ಬೋದು. ಮತ್ತು ಇನ್ನೊಂದೇನೆಂದರೆ ಅವರೊಂದು ಆ್ಯಕ್ಷನ್ಗೆ ಪಕ್ಕಾ ಇದ್ದಾರೆ ಅವರು, ಮತ್ತು ಫೈಟರ್. ಸೊ ಅವ್ರನ್ನ ಇಟ್ಕೊಂಡು ಯಾವ ರೇಂಜ್ಗೆ ಇರುತ್ತೆ ಅಂದರೆ ಆ್ಯಕ್ಷನ್ ತುಂಬ ಚೆನ್ನಾಗಿರುತ್ತೆ, ಮತ್ತು ಸಾಂಗು ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕಂಟೆಂಟು. ಸೊ ಎಲ್ಲರೂ ನೋಡಬೇಕು ಅಂತ ಇಷ್ಟಪಡ್ತೀನಿ ಅಷ್ಟೇ. ಸ್ಟೋರಿ ನಂದೇ ಸ್ಟೋರಿ, ಯಾರ ಕಥೆನೂ ಅಲ್ಲ. ಸೊ ಕಾಲ್ಪನಿಕ ಮಾಡ್ಕೊಂಡು ಒಂದು ಸ್ಲಮ್ ಸಬ್ಜೆಕ್ಟು ಅಂತ ಹೇಳ್ಬೋದು ಅಷ್ಟೇ. ಈಗೆಲ್ಲ ನಡೀತಿದೆ. ಕೆಲವರು ಡೇಟ್ಸ್ ಸ್ವಲ್ಪ ಹಾಗೆ ಹೀಗಿದೆ. ಸೊ ಡೇಟ್ಸ್ ಎಲ್ಲ ನೋಡಿಕೊಂಡು ಸೆಪ್ಟೆಂಬರ್ 1ರಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಇದ್ದಾರೆ. ಆ ಗೋಪಿ ಸರ್ದೊಂದು ಡೇಟ್ ನೋಡ್ತಾ ಇದ್ದೀನಿ, ಗೋಪಾಲ್ ದೇಶಪಾಂಡೆ ಅವ್ರದ್ದು, ಅವಿನಾಶ್ ಸರ್ ಇದ್ದಾರೆ, ರವಿ ಕಾಳೆ ಅವರಿದ್ದಾರೆ, ಸುಮಾರು ಒಂದಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ ಎಲ್ಲ.
ನನ್ನ ಹೆಸರು ಮಹೇಶ್ ಸಿದ್ದು ಅಂತ. ಈ ಭೈರಾ ಸಿನಿಮಾ ಆ್ಯಕ್ಚುಲಿ ಖುಷಿ ಕನಸು ಕ್ರಿಯೇಷನ್ಸಲ್ಲಿ ಆ ಪ್ರೊಡ್ಯೂಸರ್ಗೆ ಎರಡನೇ ಸಿನಿಮಾ ಮಾಡ್ತಾ ಇದ್ದೀನಿ ನಾನು. ಆ್ಯಕ್ಚುಲಿ ಅವ್ರ ಧೈರ್ಯಕ್ಕೆ ಮೆಚ್ಚಬೇಕು ಫಸ್ಟು. ಆ್ಯಕ್ಚುಲಿ ಒಬ್ಬ ಕಲಾವಿದನಿಗೆ, ಒಬ್ಬ ಹೀರೋಗೆ ಸೇಮ್ ಪ್ರೊಡ್ಯೂಸರ್ ಜೊತೆ ಎರಡನೇ ಸಿನಿಮಾ ಮಾಡೋದೇ ಒಂದು ಮಿರಾಕಲ್ ಅಂತಲೇ ಹೇಳ್ತೀನಿ. ಸೊ thanks, ಯಾಕೆಂದರೆ ಅವ್ರು ಪ್ರಾಮಿಸ್ ಮಾಡಿದರು ನನಗೆ ಆ ಸಿನಿಮಾ ಲಾಕ್ಡೌನಿಂದ ಆ್ಯಕ್ಚುಲಿ 2 ವೀಕ್ಸ್ 3 ವೀಕ್ಸ್ ಅಷ್ಟೇ ಹೋಗಿದ್ದ ಆ ಸಿನಿಮಾ. ಪ್ರಾಮಿಸ್ ಮಾಡಿದ್ರು ಅವತ್ತು, ನಾನು ಸಿನಿಮಾ ಮಾಡಿದ್ರೆ ಇಂಡಸ್ಟ್ರಿಯಲ್ಲಿ ನಿನಗೆ ಮಾಡ್ತೀನಿ, ಬೇರೆ ಯಾರಿಗೂ ಮಾಡಲ್ಲ ಅಂತ ಹೇಳಿದರು. ಸೊ ಒಂದು 4-5 ಇಯರ್ಸ್ ವೇಟ್ ಮಾಡಿ ಈ ಕತೆ ತೊಗೊಂಡೋಗಿ ಒಂದು ಲೈನ್ ಹೇಳಿದ್ದು ಅಷ್ಟೇ, ಸರ್ ಈ ಥರ ಇದೆ ಅಂತ, ಮಾಡೋಣ ಹೋಗಿ ಅಂತ ಕಳಿಸಿದ್ರು. ಅದಾದಮೇಲೆ ಡೆವಲಪ್ ಮಾಡಿ ಆಮೇಲೆ ಇನ್ನೊಂದ್ಸತಿ ಸ್ಟೋರಿ ಅವ್ರಿಗೆ ಹೇಳಿದ್ಮೇಲೆ ತುಂಬ ಖುಷಿಪಟ್ಟರು. ಸೊ ಅದು ಇಲ್ಲಿವರೆಗೂ ತೊಗೊಂಬಂತು ಸರ್. ಆ್ಯಂಡ್ ಇದು completely based action, mass, love ಇದೆ ಆ್ಯಂಡ್ ಮದರ್ ಸೆಂಟಿಮೆಂಟು ಇದೆ. ಒಂದು ಕಮರ್ಷಿಯಲ್ ಸಿನಿಮಾ ಅಂತ ಹೇಳ್ಬೋದು ಸರ್. ಪ್ರೇಮ್ ಸರ್ ನಾವು ಒಂದೇ ಜಿಮ್ಮಲ್ಲಿ ವರ್ಕೌಟ್ ಮಾಡೋದು. ಆ್ಯಂಡ್ ಆ ಫ್ರೆಂಡ್ಲಿ ಬಾಂಡಿಂಗ್ ಅನ್ನೋದಕ್ಕಿಂತ ಇವತ್ತು ಶೂಟಿಂಗ್ ಇತ್ತು ಅವ್ರದ್ದು. ಶೂಟಿಂಗ್ ಇದ್ರೂ ಅವ್ರಿಗೆ ಹೇಳಿದ ತಕ್ಷಣ ಕೆಲವು ಗೆಸ್ಟೆಲ್ಲ ಆ್ಯಕ್ಚುಲಿ ಕ್ಯಾನ್ಸಲ್ ಮಾಡಿಬಿಟ್ರು, ನೋಯಿಂಗ್ಲಿ ಆರ್ ಅನ್ನೋಯಿಂಗ್ಲಿ ಗೊತ್ತಿಲ್ಲ. ಬಟ್ ಇವ್ರು ಮಾತ್ರ ನಂಗೆ ಪ್ರಾಮಿಸ್ ಮಾಡಿದ್ರು, ಒಂದು 20 ಡೇಸ್ ಮುಂಚೆನೇ ಮಾಡಿದ್ರು, ಅವತ್ತು ಏನೇ ಇದ್ರು ನಾನು ಬರ್ತೀನಿ ಅಂತ. ಸೊ ಇವತ್ತು ಅರ್ಲಿ ಮಾರ್ನಿಂಗ್ ಬಂದು ಅವರು ವಿಶ್ ಮಾಡ್ಬಿಟ್ಟು ಹೋದ್ರು.
That is amazing ma'am. ನಿಜವಾಗ್ಲೂ is really sweetheart actually. Promise ಮಾಡ್ದಂಗೆ ಬಂದು, ಅವರು ನೆನ್ನೆ ಇರಲಿಲ್ಲ, ಅವ್ರು ಆ್ಯಕ್ಚುಲಿ ಔಟ್ ಆಫ್ ಸ್ಟೇಷನ್ ಇದ್ದರು. ಬಟ್ ಇವತ್ತು ಅರ್ಲಿ ಮಾರ್ನಿಂಗೇ ಬಂದಿದ್ದು, ಬಂದು ಇದಕ್ಕೆ ವಿಶ್ ಮಾಡಿ ಅವರು ಮತ್ತೆ ಶೂಟಿಂಗ್ ಹೋದ್ರು ಇಮಿಡಿಯೇಟಾಗಿ. ನಿಮಗೂ ಎಲ್ಲರಿಗೂ thanks. And ಈ ಟೈಮಲ್ಲಿ ಅಕುಲ್ ಸರ್ಗೆ ಆ್ಯಕ್ಚುಲಿ ಆ ಒಳ್ಳೆ ಕತೆ ಕೊಟ್ಟಿದ್ದಕ್ಕೆ ಆ್ಯಂಡ್ ಅಮಿತ್ ಸರ್ಗೆ ಧೈರ್ಯ ಮಾಡಿ ಇನ್ನೊಂದು ಸಿನಿಮಾ ನನಗೆ ಮಾಡ್ತಿರೋದಕ್ಕೆ ಆ್ಯಂಡ್ ತುಂಬ thanks ಹೇಳ್ತೀನಿ. And please support me.
ನನ್ನ ಹೆಸರು ಶ್ವೇತಾ ಸುರೇಂದ್ರ ಅಂತ. ಕನ್ನಡದಲ್ಲಿ ಇದು ನನ್ನ ಥರ್ಡ್ ಪ್ರಾಜೆಕ್ಟ್. ಅಕುಲ್ ಸರ್ ನನ್ನನ್ನು ಕರೆದು ಆಡಿಷನ್ ತಗೊಂಡು ಈ ಸಿನಿಮಾ ಪಾತ್ರಕ್ಕೆ ನಾನು ಸೂಟ್ ಆಗ್ತೀನಿ ಅಂತ ಹೇಳಿ ನನ್ನನ್ನು ಸೆಲೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಖುಷಿ ಕನಸು ಕ್ರಿಯೇಷನ್ಸ್ ಅವರಿಂದ ಭೈರಾ ಅನ್ನೋ ಸಿನಿಮಾ ಬರ್ತಾ ಇದೆ. ಸೊ ಆ ಸಿನಿಮಾದಲ್ಲಿ ಹೀರೋನ್ ಆಗಿ ಆ್ಯಕ್ಟ್ ಮಾಡಲಿಕ್ಕೆ ನಂಗೆ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಕೋ ಆರ್ಟಿಸ್ಟ್ ಆಗಿ ಮಹೇಶ್ ಸಿದ್ದು ಸರ್ ಕೂಡ ಇದ್ದಾರೆ, ಹಾಗೆ ಯಶ್ ಶೆಟ್ಟಿ ಅಣ್ಣ ಇದ್ದಾರೆ. ಎಲ್ಲರ ಜೊತೆ ಆ್ಯಕ್ಟ್ ಮಾಡಲಿಕ್ಕೆ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ. ಮುಂಚೆ ನಿಷಿದ್ಧ ಅಂತ ಒಂದು ಮಾಡಿದ್ದೆ. ಆ್ಯಂಡ್ ಸೆಕೆಂಡ್ ಪ್ರಾಜೆಕ್ಟ್ ಇನ್ನೂ ಟೈಟಲ್ ರಿವೀಲ್ ಆಗಿಲ್ಲ, ಸೊ ರಿವೀಲ್ ಆದ ತಕ್ಷಣ ಹೇಳ್ತೀನಿ. ಆ್ಯಂಡ್ ಆ ಎರಡೂ ಸಿನಿಮಾಗೆ ಕಂಪೇರ್ ಮಾಡಿದರೆ ಇದು ಸ್ಟೋರಿ ತುಂಬ ಯುನೀಕ್ ಆಗಿದೆ, ತುಂಬ ಡಿಫ್ರೆಂಟಾಗಿ ಹೋಗ್ತಾ ಇದೆ. ಸೊ ಮೇ ಬಿ ಅದೇ ರೀಸನ್ಗೋಸ್ಕರ ನಾನು ಈ ಸಿನಿಮಾಗೆ ಗಟ್ಟಿ ಹಿಡ್ಕೊಂಡು ಕೂತ್ಕೊಂಡಿದ್ದೀನಿ. ಅಂದರೆ ಈ ಸಿನಿಮಾ ಮಾಡಬೇಕು, ಇದೊಂಥರ ಚಾಲೆಂಜಿಂಗ್ ಥರ ಇದೆ ನನಗೆ. ಲೈಕ್ ಆ ಎರಡು ಸಿನಿಮಾಗೂ ಕಂಪೇರ್ ಮಾಡಿದರೆ ಇದರಲ್ಲಿರೋ ನನ್ನ ಕ್ಯಾರೆಕ್ಟರ್ ಏನಿದೆ ಅದು ಕಂಪ್ಲೀಟಾಗಿ ಡಿಫ್ರೆಂಟ್ ವೇಯಲ್ಲಿ ಹೋಗುತ್ತೆ.
ನಾನು ನಿಮ್ಮ ಜಾಲಿ ಜಾಲಿ ಜಾಕ್ ಮಾತಾಡೋದು. ನನ್ನ ಫಸ್ಟು ನಮ್ಮ ಅಕುಲ್ ಸರ್ ಮೀಟ್ ಮಾಡಿ ಈ ಥರ ಭೈರಾ ಪಿಕ್ಚರ್ ಒಂದು ಮಾಡ್ತಾಯಿದ್ದೀವಿ, ನಮ್ಮ ಜೊತೇಲಿ ಮಾಡ್ಬೇಕಂತ ಕೇಳ್ಕೊಂಡ್ರು. ನನಗೂ ಖುಷಿ ಆಯಿತು. ಅವ್ರು ಹೇಳಿದಂತ ನನಗಂತ ಸ್ಪೆಷಲಾಗಿ ನನಗಂತ ಒಂದು ಕಾನ್ಸೆಪ್ಟ್ ಇಕ್ಕಿ ಮಾಡಿದ್ದೀನಿ ಜಾಕ್ ಅವರೇ, ನೀವು ಬಂದು ಮಾಡ್ಬೇಕಂತ ಹೇಳಿದ್ರು, ಖುಷಿ ಆಯಿತು. ಅದೇ ಥರ ನಮ್ಮ ಮಹೇಶು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು, ತುಂಬ ಕಡಕಾಗಿದ್ದಾರೆ, ಪಿಕ್ಚರ್ ಅದೇ ಥರ ಕಡಕಾಗಿ ಬರುತ್ತೆ. ಆಮೇಲೆ ನಮ್ಮ ಎಸ್ ಸರ್, ನಾವು ಸಲಗದಲ್ಲಿ ಮಾಡಿದ್ವಿ, ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿದೆ, ಇವಾಗ ಜೋಡಿ ಸೇರಿದ್ವಿ. ಅದೇ ಥರನೇ ಈ ಪಿಕ್ಚರು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಬೇಕಂತ ನಮ್ಮ ಅರ್ಧ ಸರ್ ಕೂಡ ಇದು ಫಸ್ಟ್ ಟೈಮ್ ಅವ್ರ ಜೊತೇಲಿ ನನ್ಗೆ ಖುಷಿ ಆಗ್ತಿದೆ ಈ ಥರ ಒಂದು ಒಳ್ಳೆ ತಂಡ ಜೊತೇಲಿ ಮಾಡ್ತಾ ಇರೋದು. ನಾವು ಮಾಡಿದಂಥ ಆಲ್ಮೋಸ್ಟ್ ಎಲ್ಲ ಪಿಕ್ಚರ್ಗಳು ಸಕ್ಸಸ್ಸೇ. ಅದೇ ಥರ ದೇವಸ್ಥಾನದಲ್ಲಿ ಕುತ್ಕೊಂಡು ಹೇಳ್ತೀವಿ, ಇದು ದೊಡ್ಡ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಬೇಕಂತ, ಈ ಪಿಕ್ಚರ್ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿ ಅಂತ ನನ್ನ ಕಡೆ ಒಂದು ಶುಭ ಹಾರೈಸ್ತಾ ಇದ್ದೀನಿ. ನಮಸ್ಕಾರ. ಜಾಲಿ ಜಾಲಿ ಎಲ್ಲ ಜಾಲಿ.
ಇವತ್ತು ಭೈರಾ ಸಿನಿಮಾದ ಮುಹೂರ್ತ ಆಗಿದೆ. ಅಂಡ್ ಅಗೇನ್ ಇದು ಡೈರೆಕ್ಟರ್ ಅವ್ರು ಹೇಳ್ದಂಗೆ ಒಂದು ಏರಿಯಾದಲ್ಲಿ ನಡೆಯುವಂಥ ಒಂದು ಕತೆ, ತುಂಬ ಚೆನ್ನಾಗಿ ಮಾಡ್ಕೊಂಡಿರೋ ಕತೆನ. ಆಡಿ ಕತೆ ತುಂಬ ನಾವಿಬ್ಬರು ಜೊತೆಲೇ ಇದ್ದಾಗ ಬಂದು ಕತೆನ ನರೇಟ್ ಮಾಡಿದ್ದು. ನಮ್ಮ ಪಾತ್ರಗಳು ತುಂಬ ಚೆನ್ನಾಗಿದೆ. ಡೈರೆಕ್ಟರ್ ಆಡಿ ಕೊರಿಯೋಗ್ರಾಫರ್ ಕೆಲಸ ಮಾಡ್ಕೊಂಡಿದ್ರು. ಲಾಸ್ಟ್ ಆ್ಯಕ್ಚುಲಿ ಅವ್ರದ್ದೊಂದು ಸತಿ ಸಿನಿಮಾ ಕೆಲಸ ಮಾಡಬೇಕಾಗಿತ್ತು, ಡೇಟ್ ಸಮಸ್ಯೆಯಿಂದ ಆಗಿರಲಿಲ್ಲ. ಬಟ್ ಈ ಸತಿ ಕೆಲಸ ಮಾಡ್ತೀನಿ, ಭಾಳ ಖುಷಿ ಇದೆ ಅವ್ರ ಜೊತೆ ಕೆಲಸ ಮಾಡ್ತಿರೋದು. ಒಳ್ಳೆ ಟೆಕ್ನಿಷಿಯನ್ನು, ಖಂಡಿತವಾಗ್ಲೂ ಈ ಸಿನಿಮಾನ ಅದ್ಭುತವಾಗಿ ಮಾಡಿಕೊಡ್ತಾರೆ ಅನ್ನೋ ನಂಬಿಕೆ ನನಗೂ ಇದೆ. ಆ್ಯಂಡ್ ಅಗೇನ್ ಮಹೇಶ್ ಸಿದ್ದು ನನ್ನ ಭಾಳ ವರ್ಷದ ಗೆಳೆಯ. ಅವನ ಕಷ್ಟ ನೋವು I think ಎಲ್ಲ ಮೋಸ್ಟ್ಲಿ ಎಲ್ಲದರಲ್ಲೂ ನಾನು ಹತ್ತತ್ರ ತುಂಬ ಹತ್ತಿರ ಇಲ್ಲ, ಹೋಗಿ ನಿಂತ್ಕೊಳ್ಳೋಕ್ಕಾಗಿಲ್ಲ ಅಂತ ಹೇಳಿದ್ರು I think ಫೋನಲ್ಲಿ ಅಥವಾ ಭೇಟಿಯಾದಾಗ ಅವನಿಗೆ ಆ್ಯಕ್ಚುಲಿ ಭಾಳ ಅಂದರೆ ಅವ್ನ ಟ್ಯಾಲೆಂಟ್ ಇದೆಯಲ್ಲ, I think park over, I think ಈ ಸಿನಿಮಾದ ಮುಖಾಂತರ ಅವನೊಂದಷ್ಟು ಟ್ಯಾಲೆಂಟ್ಗಳು ಆಚೆ ಬರುತ್ತೆ ನನ್ನ ನಂಬಿಕೆ. ಯಾಕಂದ್ರೆ ನಿರ್ದೇಶಕರು ಹೇಳಿದ್ದಾರೆ ಅವನಿಗೆ ಏನೇನು ಟ್ಯಾಲೆಂಟ್ ಇದೆ ಅಂತೇಳಿ ಅವರಿಗೂ ಗೊತ್ತಿದೆ. I think ನಮಗೂ ಗೊತ್ತಿದೆ, ಬಹುಶಃ ನಿಮ್ಗಳಿಗೂ ಒಂದಷ್ಟು ಜನ ಗೊತ್ತಿರ್ಬೋದು ಆ್ಯಕ್ಚುಲಿ ಅವನೇನೇನು ಕಲ್ತೇನೆ, ಏನೇನು ಮಾಡ್ತಾನೆ ಅನ್ನೋದು. ಅದಕ್ಕೆ I think ಈ ಸಿನಿಮಾ ಒಂದು ನಿಜವಾದ ವೇದಿಕೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮಹೇಶಂಗೆ ಒಳ್ಳೇದಾಗಬೇಕು. ನಾನಂತೂ ಮಹೇಶನ ಜೊತೆ ಫೈಟ್ ಮಾಡೋದಕ್ಕೆ ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ಲಾಂಗ್ ಬ್ಯಾಕ್ ಒಂದು ಪ್ರಾಮಿಸ್ ಮಾಡಿದ್ವಿ ನಾವಿಬ್ರು, ಜೊತೆಲೇ ಒಂದು ಸಿನಿಮಾ ಮಾಡಿದ್ವಿ ಹೀರೋ ಆಗಿಬ್ರು. ಅವಾಗ ನಾವು ಮಾತಾಡ, ಮಗ ನಾನು ಹೀರೋ ಆದರೆ ನಾನೇನೋ ಸ್ಟಾರ್ ಆಗ್ಬಿಟ್ರೆ ನೀನು ನನ್ನ ಪಿಕ್ಚರ್ ವಿಲನ್ ಮಾಡು, ನೀನು ನನ್ನ ಈ ಥರ ಏನೋ ಜಸ್ಟ್ ಸುಮ್ಮನೆ ಕಾಲು ಎಳ್ಕೊತಾ ಇದ್ವಿ. I think ಈಗ ಅವ್ನು ಹೀರೋ ಮಾಡ್ತೀನಿ, ಇವಾಗ ತಿರ್ಗಾ ಅವ್ನ ಪಿಕ್ಚರ್ ನಾನು ವಿಲನ್ ಆಗಿ ಆ್ಯಕ್ಟ್ ಮಾಡ್ತಿರೋದು ನಂಗೆ ಭಾಳ ಖುಷಿ ಇದೆ. ಒಳ್ಳೇದಾಗಲಿ ಮಹೇಶ, ನಿಂಗೆ ತುಂಬ ಒಳ್ಳೇದಾಗಲಿ. ನನಗೇನು ಅವನೇನು ಹೋಗಿ ಬನ್ನಿ ಫ್ರೆಂಡ್ ಅಲ್ಲ, ಹೋಗೋ ಬಾರೋ ಫ್ರೆಂಡು ನಂಗೆ ಆ್ಯಕ್ಚುಲಿ. ಇದು ಒಳ್ಳೇದಾಗಲಿ, ಈ ಸಿನಿಮಾದಿಂದ ಅದ್ಭುತವಾದ ಯಶಸ್ಸು ಸಿಗಲಿ, ಕನ್ನಡ ಚಿತ್ರರಂಗದಲ್ಲಿ ಸ್ಟಾರ್ ಆಗಿ ಬೆಳೀಲಿ ಅಂತ ಕೇಳ್ಕೊತೀನಿ. ಹಾಗೆ ನಿರ್ಮಾಪಕರು ತುಂಬ ಟೇಸ್ಟ್ ಇರೋ ನಿರ್ಮಾಪಕರು. ಯಾಕಂದರೆ ಲಾಸ್ಟು ಅವ್ರ ಸಿನಿಮಾನು ನಾನು ನೋಡಿದ್ದೆ, ಒಳ್ಳೆ ಕಥೆನ ಆಯ್ಕೆ ಮಾಡ್ಕೊಂಡು ಸಿನಿಮಾ ಮಾಡ್ಕೊಂಡಿದ್ರು. ಈ ಸತಿನೂ ಒಂದು ಒಳ್ಳೆ ಕಥೆನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ಈ ಕತೆ ನಾನು ಕೇಳಿರೋದ್ರಿಂದ ತುಂಬ ಟೇಸ್ಟ್ ಇದೆ. ಆಮೇಲೆ ಮಹೇಶನ್ಗೋಸ್ಕರ ಸಿನಿಮಾ ಮಾಡ್ತಾರೆ, ಒಳ್ಳೇದು ಅವ್ರಿಗೂ ಒಳ್ಳೇದಾಗಲಿ, ಹೀರೋಯಿನ್ ಇದ್ದಾರೆ ಅವ್ರಿಗೂ ಒಳ್ಳೇದಾಗಲಿ. ನಮ್ಮ ಜಾಲಿ ಜಾಲಿ ಇದ್ದಾರೆ. I think most full ಸೆಟ್ಟಲ್ಲಿ ಜಾಲಿ ಜಾಲಿ ಆಗಿರುತ್ತೆ. ಅಗೇನ್ ನನ್ನ ಗೆಳೆಯ ಯಶ್ ಕೂಡ ಇದ್ದಾರೆ. ಎಲ್ಲ ಜೊತೆಲಿ ಕೆಲಸ ಮಾಡೋಕ್ಕೆ ಭಾಳ ಉತ್ಸಾಹದಿಂದ ಕಾಯ್ತಾ ಇದೀನಿ. ಇಡೀ ತಂಡಕ್ಕೆ ಒಳ್ಳೇದಾಗಲಿ. ಎಲ್ಲರೂ ನಮ್ಮ ಭೈರಾ ತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.
ಈ ಒಂದು ಭೈರಾ ಅನ್ನುವಂಥ ಮೂವಿಯಲ್ಲಿ ನಾನೊಂದು ಊರಿನ ಲೀಡರ್ ಆಗಿಬಿಟ್ಟು ನಾನು ಕೆಲಸ ಮಾಡ್ತಾ ಇದ್ದೀನಿ. ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ, ತುಂಬ ಫೈಟ್ಗೆ ಹಾಗೆ ಒಂದು ತುಂಬ ವಿಯರ್ಡ್ ಆಗಿರುವಂಥ, ತುಂಬ ಕೆಯೋಟಿಕ್ ಆಗಿರುವಂಥ ಕ್ಯಾರೆಕ್ಟರ್ ನಾನು ಮಾಡ್ತಾ ಇದ್ದೀನಿ. ಎಲ್ಲದಕ್ಕಿಂತ ಖುಷಿಯಾಗಿ ನಾನು ಇದಕ್ಕಿಂತ ಮುಂಚೆ ನಮ್ಮ ಅಕುಲ್ ಸರ್ ಜೊತೆ ಕೆಲಸ ಮಾಡಿದ್ದೀನಿ ಒಂದು ಮೂವಿಯಲ್ಲಿ. ಇನ್ನು ಇನ್ನೂ ಒಂದು ಒಳ್ಳೆಯ ವಿಷಯ ಏನಂತಂದರೆ, ನಮ್ಮ ಮಹೇಶ್ ಅವರು ಪ್ರೊಡ್ಯೂಸರ್ ಜೊತೆ ಒಂದು ಕೆಲಸ ಮಾಡಿದ್ದಾರೆ, ಸಾಗುತ್ತಾ ದೂರ ದೂರ ಅಂತ ಹೇಳ್ಬಿಟ್ಟು. ಈ ಡೈರೆಕ್ಟರ್ ಜೊತೆಗೆ ಒಂದು ಮೂವಿ ಮಾಡಿದ್ದಾರೆ. ಸೊ ಈ ಮೂರು ಜನ ಬಾಂಡಿಂಗ್ ತುಂಬ ಚೆನ್ನಾಗಿದೆ, ತುಂಬ ಅಪರೂಪ. ಒಂದ್ಸಲ ಕೆಲಸ ಮಾಡಿದ ಮೇಲೆ ಇನ್ನೊಂದ್ಸಲ ಕೆಲಸ ಮಾಡೋದು ಆ್ಯಕ್ಟರ್ ಜೊತೆಗೆ ತುಂಬ ಅಪರೂಪ ಅದು. ಅದು ಮಹೇಶ್ ಅವರ ಗುಡ್ ಬಿಹೇವಿಯರ್ ಇರ್ಬೋದು ಅಥವಾ ಆ ಕೆಲಸದ ಮೇಲಿನ ಹಸಿವು ಇರ್ಬೋದು. ಡೈರೆಕ್ಟರ್ ಹಾಗೆ ಪ್ರೊಡ್ಯೂಸರ್ಗೆ ಇವ್ರ ಜೊತೆ ಕೆಲಸ ಮಾಡಬೇಕಂತ ಅನಿಸಿದ್ದು ತುಂಬ ಖುಷಿ ಆಯಿತು ಆ ವಿಷಯ ಕೇಳಿದಾಗ. ಒಳ್ಳೆಯದಾಗಲಿ. ವರ್ಧನ್ ಅವರಿದ್ದಾರೆ, ನಾನಿದ್ದೀನಿ, ಮತ್ತು ನಮ್ಮೂರು ಹುಡುಗಿ ಶ್ವೇತಾ ಸುರೇಂದ್ರ ಅವರು ಯಾವಾಗ ಸಿಕ್ಕಿದ್ರು ಅಣ್ಣ ಅಂತ ಕರೀತಾರೆ. ಸಾಕಷ್ಟು ಮಾಡೆಲಿಂಗ್ ಮಾಡಿ ತುಂಬ ಈ ಫೀಲ್ಡಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಇದೆ. ಇದು ಅವ್ರ ಮೂರನೇ ಮೂವಿ, ಒಳ್ಳೇದಾಗಲಿ. ಇನ್ನು ಜಾಲಿ ಜಾಲಿ ಅವರಿದ್ದಾರೆ, ಇವ್ರು ಇದ್ಮೇಲೆ ಇಡೀ ಟೀಮ್ಗೆ ಜಾಲಿ ಜಾಲಿ ಆಗಿರುತ್ತೆ. ಸೊ ಖಂಡಿತವಾಗಿಯೂ ನಮ್ಮಿಂದ ಎಷ್ಟಾಗುತ್ತೆ, ತುಂಬ ಜನ ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾರೆ ಈ ಮೂವಿಯಲ್ಲಿ. ನಾವೆಲ್ಲ ಸೇರಿ ಈ ಮೂವಿಗೆ ಏನು ಸಾಥ್ ಕೊಡಬೇಕು ಖಂಡಿತವಾಗಿ ಕೊಡ್ತೀವಿ. Thank you.
ಎಲ್ರಿಗೂ ನಮಸ್ಕಾರ. ಸೊ ನನ್ನ ಹೆಸರು ಅಕುಲ್ ಅಂತ. So Bhaira movie director. So producer ಬಂದು ಅಮಿತ್ ಸರ್ ಅಂತ. ಸೊ ತುಂಬ ಒಳ್ಳೆ ಪ್ರೊಡ್ಯೂಸರು. ಮತ್ತು ಹೀರೋ ಬಂದು ಮಹೇಶ್ ಇದ್ದು. ಸೊ ಈ ಸಿನಿಮಾದಲ್ಲಿ ಮಹೇಶ್ ಅವ್ರನ್ನ ಬೇರೆ ಥರನೇ ನೋಡ್ತೀರಾ, ಯಾಕಂದರೆ ಅವರು ಬಾಡಿ ರೆಡಿ ಮಾಡಿಸಿರೋದಾಗಲಿ ಮತ್ತು ಅವ್ರ ಡೆಡಿಕೇಶನ್ ಆಗಲಿ ತುಂಬ ಚೆನ್ನಾಗಿದೆ. ಮತ್ತು ಹೀರೋಯಿನ್ ಬಂದು ಶ್ವೇತಾ ಅಂತ, ಸೊ ಒಳ್ಳೆ ಪರ್ಫಾರ್ಮರು. ಮತ್ತು ಇನ್ನೂ ರವಿ ಕಾಳೆ ಸರ್ ಇದೆ, ಅವಿನಾಶ್ ಅವರು, ಯಶ್ ಶೆಟ್ಟಿ ಅವರು, ಕಾಕ್ರೋಚ್ ಅವರು, ವರ್ಧನ್ ಅವರು, ಸುಮಾರು ಆರ್ಟಿಸ್ಟ್ಗಳಿದ್ದಾರೆ. ಮತ್ತು ನಮ್ಮ ಜಾಕ್ ಜಾಲಿ ಜಾಲಿ ಅವರು, ಒಂದಷ್ಟು ಆರ್ಟಿಸ್ಟ್ಗಳಿದೆ. ಮತ್ತು ಇದು ಬೇರೆ ಪ್ಯಾಕೇಜ್, ಅಂದರೆ ಒಂದು ಆ್ಯಕ್ಷನ್ ಪ್ಯಾಕೇಜ್, ಪಕ್ಕಾ ಕಮರ್ಷಿಯಲ್ ಜೊತೆಗೆ ಒಂದು ತಾಯಿ ಸೆಂಟಿಮೆಂಟ್ ಇದೆ, ಮತ್ತು ಲವ್ ಇದೆ. ಸೊ ಎಲ್ಲ ಒಂದು ಪ್ಯಾಕೇಜ್ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸಿನಿಮಾನ. ಈ ಸಿನಿಮಾಗೆ ಕ್ಯಾಮ್ರಾಮನ್ ಆಗಿ ಆಲೇಶ್ ಅವ್ರು ಮಾಡಿದ್ದಾರೆ, ಮತ್ತು ಮಂಜು ಮಹದೇವ್ ಅಂತ ಮ್ಯೂಸಿಕ್ಕು, KM Prakash ಅವರು ಎಡಿಟಿಂಗು. ಸೊ ಎಲ್ಲ ಟೆಕ್ನಿಷಿಯನ್ ಟೀಮ್ ಎಲ್ಲ ತುಂಬ ಚೆನ್ನಾಗಿ ಕಟ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಸೆಪ್ಟೆಂಬರ್ 1ರಿಂದ ಸಿನಿಮಾ ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಬೇಗನೆ ಬರ್ತೀನಿ. Thank you.
ನಾ ಅಮಿತ್ ಪೂಜಾರಿ, ನನ್ನ ಖುಷಿ ಕನಸು ಕ್ರಿಯೇಷನ್ ಸಂಸ್ಥೆಯಿಂದ ಈ ಮೂವಿ ನಿರ್ಮಾಣವಾಗ್ತಾ ಇದೆ, ಭೈರಾ ಅಂತ. ಇದು ನನ್ನ ಎರಡನೇ ಮೂವಿ. ಒಂದನೇ ಮೂವಿ ಸಾಗುತ್ತಾ ದೂರ ದೂರ ಅಂತ ಮಾಡಿದೆ, ಅದರಲ್ಲೂ ಮಹೇಶ್ ಹೀರೋ ಆಗಿದ್ದರು. ಸೊ ಅವಾಗಲೇ ಅವ್ರಿಗೆ ಪ್ರಾಮಿಸ್ ಮಾಡಿದ್ದೆ, ಇನ್ನೊಂದು ಮೂವಿ ಏನಾರು ಮಾಡೋದಾದರೆ ಮಹೇಶನ್ ಸುಲಭ ಇನ್ನೊಂದು ಪ್ರೊಡ್ಯೂಸ್ ಮಾಡೋದಾದ್ರೆ ನಿಮ್ಮ ಜೊತೆನೇ ಮಾಡ್ತೇನೆ ಅಂತ. ಸೊ ಇದು ನನ್ನ ಎರಡನೇ ಮೂವಿ ಭೈರಾ ಅಂತ. ಸೊ ಒಳ್ಳೆ romantic with mother sentiment, fight, actions ಎಲ್ಲ ಇರೋ ಮೂವಿ. ಸೊ ಇದು ಒಳ್ಳೆ ಎಂಟರ್ಟೈನ್ಮೆಂಟ್, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಆಗತ್ತಂತ ನಾನು ಅಂದ್ಕೊಂಡಿದ್ದೇನೆ. ಸೊ ಫಸ್ಟ್ ಮೂವಿ ಸಾಗೋದು ದೂರ ಹೇಗೆ ಸಕ್ಸಸ್ ಆಯಿತು, ಇದು ಅದೇ ಥರ ಸಕ್ಸಸ್ ಆಗಲಿ ಅಂತ ನಿಮ್ಮೆಲ್ಲ ಆಶೀರ್ವಾದ ಕೇಳ್ತಾ ಇದ್ದೇನೆ. ಸೊ ಈ ಕತೆ ಬಗ್ಗೆ ಅಕುಲ್ ಮತ್ತು ಮಹೇಶ್ ಇಬ್ಬರು ಬಂದಿದ್ದರು. ಸೊ ಇದರಲ್ಲಿ ಫಸ್ಟು ಸ್ವಲ್ಪ ರೌಡಿ ಎಲಿಮೆಂಟು ಆ ಥರ ಅಂತ ಸ್ಟೋರಿ, ರೌಡಿ ಎಲಿಮೆಂಟು ಸ್ವಲ್ಪ ಆ್ಯಕ್ಷನ್ ಆ್ಯಂಡ್ ಮದರ್ ಸೆಂಟಿಮೀಟ್ರ್ ಅಂತ ಒಂದು ಎರಡು ಮೂರು ಲೈನ್ ಹೇಳಿದರು. ಸೊ ಅವಾಗಲೇ ಇಷ್ಟ ಆಯಿತು. ಸೊ ನಾನು ಮೂವಿ ಮಾಡಬೇಕಂದ್ರೂ ಮೊದಲೇ ಮೂವಿನೂ ಮದರ್ ಸೆಂಟಿಮೆಂಟು ಇತ್ತು. ಸೊ ಇದರಲ್ಲಿ ಮದರ್ ಸೆಂಟಿಮೆಂಟ್ ಇರೋದ್ರಿಂದ ಮತ್ತು ಲವ್ ಸ್ಟೋರಿ, ಒಂದು ಕ್ಯೂಟ್ ಲವ್ ಸ್ಟೋರಿ ಇದೆ. ಸೊ ಅದು ಇಷ್ಟ ಆಗೋದಕ್ಕೆ ನಾನು ಒಪ್ಕೊಂಡಿರೋದು ಈ ಮೂವಿ ಮಾಡೋದಕ್ಕೆ. ಮೇನ್ ಮಹೇಶನ್ ಹಾರ್ಡ್ ವರ್ಕ್ ಸಲುವಾಗಿ ಮಾಡ್ತಾ ಇರೋದು, and story is also good.
ಎಲ್ರಿಗೂ ನಮಸ್ಕಾರ. ನಮ್ಮ ಅಕುಲ್ ಸಾರು ನಿರ್ದೇಶನದಲ್ಲಿ ಭೈರಾ ಅಂತ ಒಂದು ಮೂವಿಗೆ ನಮ್ಮ ಗಣಪತಿ ಪಂಚಮುಖಿ ಗಣಪತಿ ದೇವಸ್ಥಾನದಲ್ಲಿ ಇವತ್ತು ಮುಹೂರ್ತ ಇಟ್ಕೊಂಡು ನಮ್ಮನ್ನು ಕರೆ ತಂದರು. ಮತ್ತು ಈ ಪಿಕ್ಚರಲ್ಲಿ ಒಳ್ಳೆ ಕ್ಯಾರೆಕ್ಟ್ರ್ ಇದೆ, ಮಾಡಬೇಕಂತ ಕೇಳ್ಕೊಂಡ್ರು. ನಾನು ಆಯಿತು ಅಂತ ಪೂಜೆಗೆ ಬಂದೆ. ಮತ್ತು ನಾನು ಮಾಡಿದಂಥ ಪಿಕ್ಚರ್ ಆಲ್ಮೋಸ್ಟ್ ಎಲ್ಲ ಪಿಕ್ಚರು ನೋಡಿರ್ತೀರ. ಯಕ್ಕಮ್ ಪಿಕ್ಚರು ಇವಾಗ ರೀಸನಾಗಿ ಬಂದ ಯಕ್ಕ ಪಿಕ್ಚರು ತುಂಬ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಯಿತು. ಪಿಕ್ಚರಲ್ಲಿ ನನಗೆ ಒಳ್ಳೆ ಕ್ಯಾರೆಕ್ಟ್ರ್ ಕೊಟ್ಟಿದ್ದರು, ವಿಲನ್ ಕ್ಯಾರೆಕ್ಟ್ರು. ಅದು ನೋಡಿಬಿಟ್ಟೆ ನಮ್ಮ ಅಕುಲ್ ಸಾರು ಅದ್ರಲ್ಲಿ ವಿಲನ್ ಆಗಿ ಮಾಡಿದ್ದೀರಾ, ಈ ಪಿಕ್ಚರಲ್ಲಿ ನಿಮ್ಗಂತಲೇ ಒಂದು ಬೇರೆ ಥರ ಕ್ಯಾರೆಕ್ಟ್ರು ರೆಡಿ ಮಾಡಿದ್ದೀವಿ, ನೀವು ಮಾಡ್ಬೇಕಂತ ಕೇಳ್ಕೊಂಡ್ರು. ಅದಕ್ಕೋಸ್ಕರ ಒಪ್ಕೊಂಡಿದ್ದೀನಿ. ಇದ್ರಲ್ಲಿ ಕೂಡ ಆ ಭೀಮಾ ಥರ ಜಾಲಿ ಜಾಲಿ ಅಂತ ಜಾಲಿಯಾಗಿರೋ ಕ್ಯಾರೆಕ್ಟ್ರೇ, ಒಳ್ಳೆ ಕಾಮಿಡಿ ಸಬ್ಜೆಕ್ಟ್ ಇಕ್ಕಿದ್ದೀನಿ ಅಂತ ಹೇಳಿದ್ದಾರೆ.
ಇನ್ನೂ ಆದರೆ ನಮಗೆ ಯಾವುದು ಆ ಪಿಕ್ಚರ್ ಬಗ್ಗೆ ಯಾವುದು ಮಾಹಿತಿ ಕೊಟ್ಟಿಲ್ಲ. ಒಂದು ಒಳ್ಳೆ ಕ್ಯಾರೆಕ್ಟರ್ ಸಬ್ಜೆಕ್ಟ್ ಇಕ್ಕಿದ್ದೀನಿ ಅಂತ ಹೇಳಿದ್ದಾರೆ, ನಾನು ಒಪ್ಕೊಂಡಿದ್ದೀನಿ. ಅದೇ ಥರ ಅಕುಲ್ ಸರ್ ಮೇಲೆ ನಂಬಿಕೆ ಇದೆ, ನಾನು ಒಳ್ಳೆ ಕ್ಯಾರೆಕ್ಟರ್ ಕೊಡ್ತಾರಂತ. ಈ ಪಿಕ್ಚರ್ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿ ಅಂತ ನನ್ನ ಕಡೆಯಿಂದ ಶುಭ ಹಾರೈಸ್ತೀನಿ. ಬಟ್ ಟೀಮ್ ಅಂತೂ ಸೂಪರಾಗಿದೆ. ಎಲ್ಲ ಹೀರೋ ಮಹೇಶ್ ಸರ್ ಎಲ್ಲ, ಪ್ರೊಡ್ಯೂಸರು ಮತ್ತು ಅಕುಲ್ ಸರು, ಶೆಟ್ಟಿ ಸರ್ ಎಲ್ಲ ದೊಡ್ಡ ಮಟ್ಟದಲ್ಲೇ ಇದೆ. ಖುಷಿ ಆಗುತ್ತೆ. Thank you, all the best. ನಾನು ಇನ್ನು ಸಾಂಗ್ಸ್ ಯಾವುದು ಕೇಳಿಲ್ಲ. ಪಿಕ್ಚರು ಹೀರೋ ನೋಡಿದ ತಕ್ಷಣ ಗೊತ್ತಾಯಿತು ಒಳ್ಳೆ ಕಟಕಾಗಿರುತ್ತೆ ಪಿಕ್ಚರ್ ಅಂತ. ನನ್ನ ಕಡೆಯಿಂದ ದೊಡ್ಡ ಮಟ್ಟದಲ್ಲಿ ಆಲ್ the best ಹೇಳ್ಕೊತೀನಿ. ಅದೇ ಹೇಳಿದ್ನಲ್ಲ, ನನಗಂತ ಒಂದು ಕ್ಯಾರೆಕ್ಟ್ರಿಗೆ ಒಂದು ಇದೇ ಇಕ್ಕಿದ್ದಾರೆ ಅವರು, ದೊಡ್ಡ ಕ್ಯಾರೆಕ್ಟರ್ ಇಕ್ಕಿದ್ದೀನಿ. ಪಿಕ್ಚರ್ ಫುಲ್ಲು ಎಂಡೋರ್ಗು ನೀವು ಪಿಕ್ಚರಲ್ಲಿ ಟ್ರಾವೆಲ್ ಆಗ್ತೀನಿ ಅಂತ ಹೇಳವ್ರೆ. ನನ್ಗೆ ಖುಷಿಯಾಗಿದೆ, ಮಾಡ್ತೀನಿ ಪಿಕ್ಚರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ವೇತಾ ಸುರೇಂದ್ರ. ಖುಷಿ ಕನಸು ಕ್ರಿಯೇಷನ್ಸ್ ಅವರು ಪ್ರೆಸೆಂಟ್ ಮಾಡ್ತಿರೋಂಥ ಭೈರಾ ಸಿನಿಮಾದಲ್ಲಿ ನಾನು ನಾಯಕ ನಟಿಯಾಗಿ ಪಾತ್ರ ಅಭಿನಯಿಸ್ತಾ ಇದ್ದೀನಿ. ಡೈರೆಕ್ಟರ್ ಅಕುಲ್ ಸರ್ ಈ ಒಂದು ಸ್ಟೋರಿನ ಹೇಳಿ ನನಗೆ ಈ ಸ್ಟೋರಿ ತುಂಬ ಇಷ್ಟ ಆಯಿತು. ಈ ಜನ್ರೇಷನಲ್ಲಿ ಒಂಥರ ಯುನೀಕ್ ಆಗಿರುವಂಥ ಸ್ಟೋರಿ ಅಂತಲೇ ಹೇಳ್ಬೋದು. ಆ್ಯಂಡ್ ಕೋ ಆರ್ಟಿಸ್ಟ್ ಆಗಿ ಮಹೇಶ್ ಸಿದ್ದು ಸರ್ ಇದ್ದಾರೆ. ಅವ್ರ ಟ್ಯಾಲೆಂಟ್ ಬಗ್ಗೆ ಆಲ್ಮೋಸ್ಟ್ ಎಲ್ಲ ಕರ್ನಾಟಕಕ್ಕೇ ಗೊತ್ತು, ಅವರು ಯಾವ ಥರ ಹೀರೋ ಏನು ಅಂತ. ಅವರ ಆ್ಯಕ್ಟಿಂಗ್ ಕೂಡ ಸಾಗುತ್ತ ದೂರ ದೂರದಲ್ಲಿ ಅವ್ರು ಮಾಡಿರೋ ಪಾತ್ರ ಏನಿದೆ, ಅದಕ್ಕೆ ಆ ಜೀವ ತುಂಬಿಸಿ ಮಾಡಿರೋಂಥ ಪಾತ್ರ ಏನಿದೆ ಅದೆಲ್ಲ ನೋಡಿ ಅವರು ಯಾವ ಥರ ಹೀರೋ ಅಂತ ಎಲ್ರಿಗೂ ಆಲ್ರೆಡಿ ಗೊತ್ತಾಗಿದೆ. ಸೊ ಅದೇ ಥರ ಈ ಮೂವಿಲೂ ಕೂಡ ನನಗೆ ಕೋ ಆರ್ಟಿಸ್ಟ್ ಆಗಿ ಅವರಿದ್ದಾರೆ. ಸೊ ಹೀರೋ ಆಗಿ ಮಾಡ್ತಾ ಇದ್ದಾರೆ ಅವರು. ಆ ಫಿಸಿಕ್ ಇಟ್ಕೊಂಡು ಅವ್ರ ಸ್ಟಂಟ್ ಆಗಿರ್ಬೋದು, ಈ ಮೂವಿಲಿರೋ ಇಮೋಷನ್ಸ್ ಆಗಿರ್ಬೋದು, ಆಮೇಲೆ ಆ ತಾಯಿ ಮಗನೇನು ಇಮೋಷನ್ಸ್ ಇದೆ ಅದಾಗಿರ್ಬೋದು, ಆಮೇಲೆ ಲವ್ ಇದೆ, ಆ ಲವ್ ಏನಿದೆ, ಅದಾದಮೇಲೆ ಫ್ಯಾಮಿಲಿ ಡ್ರಾಮಾ ಅಂದರೆ ಇವಾಗ ಅಮ್ಮ ಮಗನ ಕ್ಯಾರೆಕ್ಟರ್ ಇರ್ಬೋದು ಅಥವಾ ಅಪ್ಪ ಮಗಳದು ಏನು ಇಮೋಷನ್ಸ್ ಇರ್ಬೋದು, ಅದೆಲ್ಲ ಕನೆಕ್ಟ್ ಆಗಿರುವಂಥ ಒಂದು ಕಂಪ್ಲೀಟ್ ಎಮೋಷನ್ ತುಂಬಿರುವಂಥ ಮೂವಿ ಇದು. ಸೊ ಈ ಸಿನಿಮಾದಲ್ಲಿ ಎಲ್ಲ ಥರನೂ ಇದೆ, ಫೈಟ್ಸ್ ಇದೆ, ಆಮೇಲೆ ಲವ್ ಇದೆ, ಫ್ಯಾಮಿಲಿ ಡ್ರಾಮಾ ಇದೆ. ಆ್ಯಂಡ್ ಬಹದ್ದೂರ್ ಚೇತನ್ ಸರ್ ಅವರೊಂದು ಸಾಂಗ್ ಬರೆದಿದ್ದಾರೆ, ಆ ಸಾಂಗ್ ಅಂತೂ ತುಂಬ ಚೆನ್ನಾಗಿದೆ. ಆ್ಯಂಡ್ I am sure ಇದು ಈ ವರ್ಷದ ಹಿಟ್ ಸಾಂಗ್ ಆಗೋದಂತೂ ಪಕ್ಕ. ಆ್ಯಂಡ್ ಅಕುಲ್ ಸರ್ ಕೊರಿಯೋಗ್ರಾಫರ್ ಕೂಡ ಹೌದು. ಸೊ ಈ ಸಾಂಗ್ ಕೂಡ ಇನ್ನೂ ಚೆನ್ನಾಗಿ ಮೂಡಿ ಬರ್ತಾ ಇದೆ ಅಂತ ನಾನು ಅನ್ಕೋತಾ ಇದ್ದೀನಿ. ಆ್ಯಂಡ್ ಸ್ಪೆಷಲಿ ಈ ಸಿನಿಮಾದು ಸ್ಟೋರಿ ತುಂಬ ಯುನೀಕ್ ಆಗಿದೆ. ಅಂದರೆ ಒಂದು ಪಕ್ಕ ಲೋಕಲ್ ಏರಿಯಾನ ಥೀಮ್ ಆಗಿಟ್ಕೊಂಡು ಮಾಡಿರುವಂಥ ಸ್ಟೋರಿ. ಸೊ ಅಫ್ಕೋರ್ಸ್ ತುಂಬ ಜನರಿಗೆ ರೀಚ್ ಆಗುತ್ತೆ ಆ್ಯಂಡ್ ನಮ್ಗೆ ಒಳ್ಳೆ ಸಪೋರ್ಟ್ ಸಿಗುತ್ತೆ ಅಂತ ಅನ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜು ಮಹಾದೇವ್ ಅಂತ. ಭೈರಾ ಮೂವಿಗೆ ಟೋಟಲ್ 5 ಸಾಂಗ್ ಮಾಡಿದ್ದೀವಿ. ಆಲ್ರೆಡಿ ಸಾಂಗ್ಸೇ ರೆಡಿ ಆಗೋಗಿದೆ, ಡೈರೆಕ್ಟ್ ಶೂಟ್ಗೆ ಹೋಗ್ಬೋದು. ಸಿನಿಮಾದಲ್ಲಿ ಬರ್ಜೆ ಚೇತನ್ ಸರ್ ಒಂದು ಸಾಂಗ್ ಬರೆದಿದ್ದಾರೆ, ಅನಿರುದ್ಧ್ ಶಾಸ್ತ್ರಿ ಒಂದು ಸಾಂಗ್ ಬರೆದಿದ್ದಾರೆ, ಮತ್ತು ನಾಗಾರ್ಜುನ್ ಶರ್ಮಾ ಒಂದು ಸಾಂಗ್ ಬರೆದಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ಈ ಸತಿ ಒಂದು ಒಳ್ಳೆ ಸಾಂಗ್ಸ್ನ ತೊಗೊಂಬರ್ತಾ ಇದ್ದೀವಿ. ಜನರೆಲ್ಲ ನೋಡಿ ಪ್ರೋತ್ಸಾಹಿಸಬೇಕು ಭೈರಾ ಮೂವಿಗೆ. Thank you so much.
ಖುಷಿ ಕನಸು ಕ್ರಿಯೇಷನ್ ನಿರ್ಮಾಣದ ಭೈರಾ ಚಿತ್ರದ ಮಹೋತ್ಸವ ನಟ ಲವ್ಲಿ ಸ್ಟಾರ್ ಪ್ರೇಮ್ ಅವರು ಬೆಂಗಳೂರಿನ ಶ್ರೀ ಪಂಚಮುಖಿ ದೇವಸ್ಥಾನ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಚಾಲನೆಯನ್ನ ನೀಡಿ ಶುಭ ಹಾರೈಸಿದರು. ಈ ಚಿತ್ರದ ನಿರ್ಮಾಪಕ ಅಮಿತ್ ಪೂಜಾರಿ ಹಾಗೂ ಕತೆ ಮತ್ತು ನಿರ್ದೇಶನ ಅಕುಲ್ ಎನ್ ಹಾಗೂ ಕಲಾವಿದರಾದ ಮಹೇಶ್ ಸಿದ್ದು, ಶ್ವೇತಾ ಸುರೇಂದ್ರ, ಗೋಪಾಲ್ ದೇಶಪಾಂಡೆ, ರವಿ ಕಾಳೆ, ಸಂಪತ್ ಕುಮಾರ್, ಕಾಕ್ರೋಚ್ ಸುಧಿ, ಯಶ್ ಶೆಟ್ಟಿ, ಜಾಕ್ ಜಾಲಿ ಜಾಲಿ ಮುಂತಾದವರು ಉಪಸ್ಥಿತರಿದ್ದರು.
Audio Jungle. Audio Jungle.